Even though I am born as Madhva in Madhva family, due to madi and various restrictions, uh, I am inclined to follow the other liberal gurus of Hindu Dharma. This path also can be followed to reach the mukti or not? ಅದು ತುಂಬಾ ಜನಗಳ ಪ್ರಶ್ನೆ ಇದು. ನೀವು ಮಾಧ್ವರಂದ್ರೆ ಮಡಿ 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 ಅಂತೀರಾ, ತುಂಬಾ ರಿಸ್ಟ್ರಿಕ್ಟ್ ಮಾಡ್ತೀರಾ ಅಂತ ಎಲ್ಲರ ಮಕ್ಕಳು ಈ ಕಂಪ್ಲೇಂಟ್ ಅನ್ನು ಮಾಡ್ತಾ ಮನೆಯಲ್ಲಿ ಕೇಳ್ತಾ ಇರಬಹುದು. ಇದಕ್ಕೆ ಪರಿ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಶ್ರೀಪಾದಂಗಳವರು ಈ ರಿಸ್ಟ್ರಿಕ್ಷನ್ ಇಂದ ನಾವು ಹಿಂದೆ ಉಳಿತಾ ಇದ್ದೇವೆ ಅನ್ನೋ ಅಂತ ಒಂದು ಪ್ರಶ್ನೆ ಇದೆ.
ಈಗ ಪ್ರವಚನಕ್ಕೆ ಎಲ್ಲರೂ ಬಂದು ಕುಳಿತಿದ್ದೀರಿ, ಇಲ್ಲಿ ಸುಮಾರು ಜನ ಪ್ರವಚನಕ್ಕೆ ಕುಳಿತಿದ್ದೀರಿ. ಬೆಳಗ್ಗೆ ರಾಮದೇವರ ದರ್ಶನಕ್ಕೂ ಬಂದಿರ್ತೀರಿ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ. ರಾಮದೇವರ ದರ್ಶನಕ್ಕೆ ಅಂತಲ್ಲ, ಬೇರೆ ಸಂದರ್ಭದಲ್ಲಿಯೂ ಮಠ ಮಂದಿರಗಳಿಗೆ ನೀವೆಲ್ಲ ಭಾಗವಹಿಸ್ತೀರಿ. ಯಾರು ನಿಮಗೇನು ರೆಸ್ಟ್ರಿಕ್ಟ್ ಮಾಡಿದ್ದಾರೆ? ಇಲ್ಲಿ ಕೂಡಬೇಡ್ರಿ, ಅಲ್ಲಿ ಕೂಡಬೇಡ್ರಿ, ಇದನ್ನು ಮುಟ್ಬೇಡ್ರಿ, ಅದನ್ನು ಮುಟ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ಆರಾಮೇ ಕೂತಿರಲ್ಲ. ಈಗ ಮಾಧ್ಯರೊಳಗೆ ಬಹಳ ರೆಸ್ಟ್ರಿಕ್ಷನ್ಸು, ಅದು ಬಿಡ್ ಬಿಡೋದಿಲ್ಲ. ಈಗ ನಿಮಗೇನು ಕಷ್ಟ ಆಗ್ತಾ ಇದೆಯಾ? ಯಾರು ಕಟ್ಟಿ ಹಾಕಿದ್ದಾರೆ ನಿಮಗೆ? ಯಾಕೆ ಆ ಫೀಲಿಂಗ್ಸು? ದೇವರ ಪೂಜೆ ಮಾಡುವಾಗ ಮಡಿಯಲ್ಲಿ ಮಾಡಬೇಕು ಅಂತ ಹೇಳಿದ್ದು ನಿಜ, ಊಟ ಮಾಡುವಾಗ ಶುದ್ಧವಾಗಿ ಮಾಡಬೇಕು ಅಂತ ಈಗ ಅವರು ಹೇಳಿದಾರಲ್ಲ, ಹಾಗೆ ಇದು ಬರೀ ಮಾಧ್ವರಿಗೆ ಯಾಕೆ? ಇದು ಶುದ್ಧವಾಗಿ ಊಟ ಮಾಡಬೇಕು ಅನ್ನೋದು ಇದು ಸೈಂಟಿಫಿಕ್ ಆಗಿದೆ. ಎಷ್ಟು ಶುದ್ಧವಾಗಿ ಆಹಾರವನ್ನು ಸ್ವೀಕಾರ ಮಾಡ್ತೀವೋ ಅಷ್ಟು ಆರೋಗ್ಯವಂತರಾಗ್ತೀವಿ. ಅದರೊಳಗೆ ಕಾನ್ಸೆಪ್ಟ್ ನೀವು ಕ್ಲಿಯರ್ ಮಾಡ್ಕೊಳ್ಬೇಕಷ್ಟೇ ಹೊರತು ಏನೋ ಇವರು ನಮಗೆ ಒತ್ತಾಯ ಮಾಡ್ತಾ ಇದ್ದಾರೆ ಅಂತಲ್ಲ. ಕೈ ಈಗ ಮನಸ್ಸಿಗೆ ಬಂದಾಗ ಮನಸ್ಸಿಗೆ ಬಂದಲ್ಲಿ ಏನು ಬೇಕೋ ಅದನ್ನು ಹೇಗೆ ಬೇಕೋ ತಿಂತಾ ಇದ್ರೋ ಇಲ್ಲ ಎಲ್ಲರೂ, ಹೇಗೆ ಕರಾಪರ ಹಿಂದೆ ಮುಂದೆ ನೋಡದೆ. ಕೊರೋನಾ ಬಂದಾಗ ಆಗೇನು ಮಡಿ ಹೇಳಿದ್ದು ಮಾಧ್ವರ ಸೈಂಟಿಸ್ಟ, ಆವಾಗೆಲ್ಲ ಮಡಿ ಮಾಡ್ಲಿಕ್ಕೆ ಬಂತು. ಏ ಎರಡು ಸಲ ತೊಳಿರಿ, ಮೂರು ಸಲ ತೊಳಿರಿ, ಹಾಕಿ ಕೈ ತಿಕ್ಕಿ ಮೂಗು ತಿಕ್ಕಿ ಮಾರಿ ತಿಕ್ಕಿ, ಏನು ಮಾಧ್ವ ಅಲ್ಲ ಮಾಧ್ವರ ಅಪ್ಪ ಆಗಿದ್ರಿ ಎಲ್ಲರೂ. ಸುಮ್ಮನೆ ಮಾಧ್ವರ ತಲೆ ಮೇಲೆ ಕೊರೋನಾ ಬಂದಾಗ ನಿಮಗದು ಎಚ್ಚರ ಆಯಿತು, ಅಂಥದ್ದು ಬರೋದೇ ಬೇಡ ಅನ್ನೋದಕ್ಕೆ ಯಾವಾಗಲೂ ಎಚ್ಚರ ವಹಿಸ್ರಿ ಅಂತ ಶಾಸ್ತ್ರ ಹೇಳಿದೆ, ತಪ್ಪೇ ಹೇಳಿದೆ ಅಷ್ಟೇ. ಅದು ಬಿಟ್ಟರೆ ಸಾಧನೆ ಮಾಡುವುದಕ್ಕೆ, ದೇವರ ಭಜನೆ ಮಾಡಲಿಕ್ಕೆ, ಸ್ಮರಣೆ ಮಾಡಲಿಕ್ಕೆ, ಪ್ರವಚನ ಕೇಳಲಿಕ್ಕೆ, ಎಲ್ಲರೂ ಸೇರಿ ಪರೋಪಕಾರ ಮಾಡಲಿಕ್ಕೆ ಯಾವ ಮಡಿ ರೆಸ್ಟ್ರಿಕ್ಷನ್ಸ್ ಇದೆ? ಎಲ್ಲರೂ ಓಪನ್ ಆಗಿ ಇರಬಹುದಲ್ಲ, ಇದ್ದೀವಲ್ಲ ಈಗ. ಸುಮ್ಮನೆ ತಪ್ಪು ಕಲ್ಪನೆ ಅದು. ಆ ಥರ ಯಾವ ರೆಸ್ಟ್ರಿಕ್ಷನ್ಸು ಇಲ್ಲ. ಎಲ್ಲಿ ರೆಸ್ಟ್ರಿಕ್ಷನ್ಸ್ ಇದೆ ಅದು ಕಂಪಲ್ಸರಿ ಮಾಡಬೇಕಾದದ್ದು ನಿಮ್ಮ ಒಳ್ಳೇದಕ್ಕೆ, ಮಾಡಲೇಬೇಕು. ಏನು ಈ ಆಪರೇಷನ್ ಥಿಯೇಟರ್ ಹೋಪ್ಲೆಸ್ಸು, ಏನು ಎಷ್ಟು ರೆಸ್ಟ್ರಿಕ್ಷನ್ಸು, ಏನೋ ಅದನ್ನು ಬಾಯ್ಲ್ ಮಾಡು, ಇದನ್ನು ಬಾಯ್ಲ್ ಮಾಡು, ಆ ಹಸರದು ಹಾಕೋ, ಇದು. ನಮ್ಮೂರಲ್ಲಿ ಡಾಕ್ಟರ್ ಇದ್ದಾರೆ ನೋಡ್ರಿ, ಓಪನ್ ಟು ಆಲ್, ಬೈಲಲ್ಲಿ ಕೂತು ಆಪರೇಷನ್ ಮಾಡ್ತಾರೆ ಅಂದ್ರೆ ಇನ್ಫೆಕ್ಷನ್ ಆಗಿ ಸಾಯ್ತೀಯ. ಅವ್ರು ಬಹಳ ಓಪನ್ ಇದ್ದಾರೆ ನಿಜ, ನೀನು ಓಪನ್ ಆಗಿ ಹೋಗ್ಬಿಡ್ತೀಯ.